Hi friends, welcome back to Rangu channel. ಇವತ್ತು ನಾನು ನನ್ನ ವ್ಲಾಗಲ್ಲಿ ಹೆಲ್ದಿ ಲಿಪ್ ಬಾಮ್ನ ಹೇಗೆ ರೆಡಿ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಲಿಪ್ಸ್ಟಿಕ್ ಅಂದರೆ ಎಷ್ಟಿಷ್ಟ ಎಲ್ಲರಿಗೂ ಗೊತ್ತು. ಅದನ್ನು ಕೆಮಿಕಲ್ಸ್ ಇಲ್ಲದೆ ಹೇಗೆ ರೆಡಿ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೀಟ್ರೂಟ್ ಯೂಸ್ ಮಾಡಿ ಒಂದು ಲಿಪ್ ಬಾಮ್ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೆ ಈಗ ಬೀಟ್ರೂಟ್ನ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ತುರ್ಕೊಬೇಕು. ಸೊ ಈಗ ಬೀಟ್ರೂಟ್ದು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದುಕೊಳ್ಳೋಣ. ಈಗ ಸಿಪ್ಪೆ ತೆಗೆದಾಗಿದೆ, ಇದನ್ನು ನೀಟಾಗಿ ತೊಳ್ಕೊಂಡು ಬರ್ತೀನಿ. ಈಗ ನಾನು ತುರ್ಕೊಬೇಕು. ನಾನು ಈ ಗ್ರೇಟರಲ್ಲಿ ಇದನ್ನು ಯೂಸ್ ಮಾಡ್ತಾಯಿಲ್ಲ, ಅಂದರೆ ದೊಡ್ಡದ್ರಲ್ಲಿ ತುರಿತಾ ಇಲ್ಲ, ಚಿಕ್ಕದ್ರಲ್ಲಿ ತುರ್ಕೊತಾ ಇದ್ದೀನಿ. ಯಾಕಂದರೆ ಇದರಿಂದ ರಸ ತೆಗಿಬೇಕಲ್ವ, ಚಿಕ್ಕದ್ರಲ್ಲಿ ತುರ್ಕೊಂಡಷ್ಟು ರಸ ಜಾಸ್ತಿ ಬರುತ್ತೆ. ಈಗ ತುರ್ಕೊಳ್ಳೋಣ. ಈಗ ನೋಡಿ, ಈ ರೀತಿ ನೀಟಾಗಿ ತುರ್ಕೊಬೇಕಾಗತ್ತೆ. ನೋಡಿ, ಇದರಿಂದ ತುರ್ಕೊಂಡ್ರೆ ಈ ರೀತಿ ಸಣ್ಣಗಾಗುತ್ತೆ, ಆಗ ರಸ ಜಾಸ್ತಿ ಬರುತ್ತೆ ಅಂತ ನೀಟಾಗಿ ತುರ್ಕೊಳ್ಳೋಣ. ಇಲ್ಲಾಂದರೆ ನೀವು ತುರಿಯೋಕ್ಕಾಗಲ್ಲ ಅಂದರೆ ಡೈರೆಕ್ಟಾಗಿ ನೀವು ಮಿಕ್ಸಿಗೆ ಹಾಕ್ಬೋದು. ಮಿಕ್ಸಿಗೆ ಹಾಕಿದ್ರೆ ಏನಾಗುತ್ತೆ, ಅಲ್ಲೂ ಕೂಡ ಸರಿಯಾಗಿ ಗ್ರೈಂಡ್ ಆಗಲ್ಲ, ನೀರು ಹಾಕಬೇಕಾಗುತ್ತೆ. ಸೊ ಇದು ಬೆಟರು, ನೀಟಾಗಿ ಅಂದರೆ ತುರ್ಕೊಬೇಕಾಗ್ತದೆ. ನೋಡಿ, ಈ ರೀತಿ ಸಣ್ಣಗೆ ತುರ್ಕೊಂಡಿದ್ದೀನಿ. ನೀವು ಅಷ್ಟು ಸಣ್ಣಗೆ ತುರ್ಕೊಳಕ್ಕಾಗಲಿಲ್ಲ ಅಂದರೆ ಮಿಕ್ಸಿಗೆ ಹಾಕ್ಕೊಬೇಕು, ಬಟ್ ನೀರು ಹಾಕೋ ಹಾಗಿಲ್ಲ. ಮಿಕ್ಸಿಗೆ ಹಾಕೊಳ್ಳೋದಾದರೆ ಮಿಕ್ಸಿಗೆ ಹಾಕ್ಕೊಂಡು ನೀವು ಗ್ರೈಂಡ್ ಮಾಡ್ಕೊಂಡಾಗಲೂ ಕೂಡ ಇದೇ ರೀತಿ ಆಗುತ್ತೆ. ಈಗ ಇದನ್ನು ನಾವೇನು ಮಾಡಬೇಕು, ಫಿಲ್ಟ್ರ್ ಮಾಡ್ಕೊಬೇಕು. ಅಂದರೆ ಈ ರೀತಿ ಜಾಲರಿ ಇರುತ್ತಲ್ಲ, ಕಾಫಿ ಟೀ ಸೋಸೋದು, ಅದಕ್ಕೆ ಇದನ್ನ ಹಾಕ್ಕೊಂಡು ಈ ರೀತಿ ಫಿಲ್ಟ್ರ್ ಮಾಡ್ಕೊಬೇಕು. ನೋಡಿ, ಈ ಥರ ಅದ್ರ ಜ್ಯೂಸ್ ಬರುತ್ತೆ. ಸೊ ಈ ರೀತಿ ನೀಟಾಗಿ ಇದು ಮಾಡ್ಕೊಬೇಕು. ಇಲ್ಲಿ ಸ್ವಲ್ಪನೂ ನೀರು ಹಾಕ್ಕೊಬಾರ್ದು, ನಮಗೆ ಬರೀ ಬೀಟ್ರೂಟ್ ಜ್ಯೂಸೇ ಬೇಕು. ಸೊ ಈ ರೀತಿನಾದರೂ ಮಾಡ್ಕೊಬೋದು, ಇಲ್ಲಾಂದರೆ ನೋಡಿ ಡೈರೆಕ್ಟಾಗಿ ನೀವು ಈ ರೀತಿ ಹಿಂಡ್ಕೊಬೋದು. ಈಗ ಹಿಂಡ್ಕೊಳ್ವಾಗ ಏನಾಗುತ್ತೆ ಅಂದರೆ ಬೀಟ್ರೂಟು ರಸದ ಜೊತೆಗೆ ಈ ಪಲ್ಪು ಕೂಡ ಬಿದ್ದೋಗುತ್ತೆ. ಸೊ ಅದಕ್ಕೆ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಏನು ಮಾಡಬೇಕು, ಇದೇ ರೀತಿ ನೀಟಾಗಿ ಇದರಲ್ಲೇ ಈ ರೀತಿ ಫಿಲ್ಟ್ರ್ ಮಾಡ್ಕೊಬೇಕು. ಸೊ ಇದರಲ್ಲಿ ಎಷ್ಟು ರಸ ಬರುತ್ತೆ ಅಂತ ನೋಡೋಣ. ನಾ ಇದೆಲ್ಲ ಫಿಲ್ಟ್ರ್ ಮಾಡ್ಕೊಂಡು ಬರ್ತೀನಿ ಈಗ. ಸೊ ಆ ರೀತಿ ಸೋಸೋದು ಲೇಟ್ ಆಗುತ್ತೆ ಅಂದಾಗ ಈ ರೀತಿನೂ ಸೋಸ್ಕೊಬೋದು. ಅಂದರೆ ಒಂದು ಕರ್ಚೀಫ್ ತೊಗೋಬೇಕು, ಯಾವುದೇ ಕಾರಣಕ್ಕೂ ವೈಟ್ ಕರ್ಚೀಫ್ ತೊಗೋಬೇಡಿ, ಈ ಥರ ಕಲರ್ ಕರ್ಚೀಫ್ ತೊಗೊಳ್ಳಿ. ವೈಟ್ ಕಲರ್ ಆದರೆ ಅದು ಹೋಗೋದಿಲ್ಲ, ಈ ಥರ ಆದರೆ ಬೇಗನೆ ರಸ ಹಿಂಡ್ಕೊಬೋದು. ಅಂದರೆ ನಾನು ಎರಡು ರೀತಿ ತೋರಿಸ್ತಾ ಇದ್ದೀನಿ. ಎರಡು ರೀತೀಲಿ ನಿಜ ಹೇಳ್ಬೇಕಂದ್ರೆ ಈಗ ಮಾಡ್ತಾಯಿದ್ದೀನಲ್ಲ ಅದೇನೇ ಈಸಿ. ನೋಡಿ ನೋಡಿ ಎಷ್ಟು ಬೇಗ ಆಗೋಗ್ಬಿಡುತ್ತೆ. ಈಗ ನಾನು ಅದು ಟೀ ಸೋಸೋದ್ರಲ್ಲಿ ಸೋಸ್ಕೊತಾ ಇದ್ನಲ್ಲ, ಎಷ್ಟು ನಿಧಾನ ಅಂದರೆ ಅದು ಒಂದು ನಿಮಗೆ ಅಮ್ಮಮ್ಮ ಅಂದ್ರೂ 10ರಿಂದ 20 ನಿಮಿಷ ಹಿಡಿಯುತ್ತೆ. ಇದಾದರೆ ನೋಡಿ ನೀಟಾಗಿ ಒಂದು ನಿಮಿಷನೂ ಆಗಲ್ಲ, ಆ ರೀತಿ ತೊಗೊಂಬಿಡ್ಬೋದು ಈ ಥರ ಜ್ಯೂಸನ್ನ. ನೋಡಿ, ನೀಟಾಗಿ ಈ ರೀತಿ ತೊಗೊಳ್ಳಿ. ಬಟ್ ಅಂದರೆ ವೈಟ್ ಕರ್ಚೀಫ್ ಮಾತ್ರ ತೊಗೋಬೇಡಿ. ವೈಟ್ ಕರ್ಚೀಫ್ ತೊಗೊಂತು ಅಂದರೆ ಅದು ಕಲೆ ಹೋಗಲ್ಲ. ಈ ರೀತಿ ಕಲರ್ ಕರ್ಚೀಫ್ ತೊಗೊಳ್ಳಿ. ಈ ಥರ ಹಿಂಡಾದ್ಮೇಲೆ ಅಲ್ಲೇ ತೊಳೆದು ಬಿಡಿ ಅದನ್ನು. ಸೊ ಕರ್ಚೀಫು ಯಾವುದೇ ರೀತಿ ಕೊಳೆ ಇರಬಾರ್ದು, ನೀಟಾಗಿರಬೇಕು. ಸೊ ಈ ರೀತಿ ತೊಗೊಬೇಕು. ಇದನ್ನು ಬರ್ತಾನೆ ಇರುತ್ತೆ, ನಾವು ಹಿಂಡ್ಕೊಬೇಕಷ್ಟೇ. ಇಲ್ಲಿ ನೋಡಿ, ನೋಡಿ ಇಷ್ಟಾಗಿದೆ. ಇನ್ನೊಂದು ಸ್ವಲ್ಪ ಹಿಂಡ್ಕೊತೀನಿ ನಾನು. ಈಗೆಲ್ಲ ನೀಟಾಗಿ ಹಿಂಡ್ಕೊಂಡಾಗಿದೆ ಇದನ್ನು. ನೋಡಿ, ಇದರಲ್ಲಿ ಯಾವುದೇ ರೀತಿ ರಸ ಇಲ್ಲ. ನೋಡಿ ಹೇಗಾಗೋಗಿದೆ, ಹಿಂಡ್ಕೊಂಡಾಗಿದೆ. ಈಗ ಇದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿ ನೀಟಾಗಿ ಹಿಂಡ್ಕೊಂಡು ಬಂದಿದ್ದೀನಿ. 2 ಬೀಟ್ರೂಟಲ್ಲಿ ಇಷ್ಟು ರಸ ಸಿಕ್ಕಿದೆ. ಇದನ್ನು ನಾವು ಈಗ ಅದು ಕುದಿಯೋಕೆ ಇಡಬೇಕು. ಇದು ಈಗ ಏನಿದೆ ಈ ಕ್ವಾಂಟಿಟಿ, ಇದು ಅರ್ಧ ಭಾಗ ಆಗಬೇಕು, ಅಷ್ಟು ಕುದಿಸೋಣ ಅಷ್ಟೊತ್ತವರೆಗೂ. ನೋಡಿ, ಈ ರೀತಿ ಸ್ಟವ್ ಹಚ್ಬಿಟ್ಟು ಇದನ್ನು ಕುದಿಯೋಕೆ ಬಿಟ್ಬಿಡೋಣ. ಇದು ಸ್ವಲ್ಪ ಅರ್ಧ ಭಾಗ ಆಗಬೇಕು. ಸೊ ಈಗ ನಾವು ಮಾರ್ಕೆಟಿಂದ ಯಾವ್ಯಾವುದೋ ಲಿಪ್ ಬಾಮ್ ತರ್ತೀವಿ, ಅದು ಕಂಪ್ನಿ ಯಾವ್ಯಾವುದೋ ಇರುತ್ತೆ. ಸೊ ಯಾವ್ಯಾವುದೋ ಕಂಪ್ನಿ ಯಾವ್ಯಾವುದೋ ಇದು ಕೆಮಿಕಲ್ಸ್ ಇದ್ದೇ ಇರುತ್ತೆ, ಕೆಮಿಕಲ್ಸ್ ಇಲ್ಲದೆ ಇರೋದೇ ಇಲ್ಲ. ಸೊ ಅದ್ರ ಬದಲು ಈ ರೀತಿ ನಾವು ಮನೆಯಲ್ಲೇ ನ್ಯಾಚುರಲ್ ಆಗಿ ಲಿಪ್ ಬಾಮ್ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ತುಟಿಗೂ ಕೂಡ ಒಳ್ಳೆಯದು, ಕೆಮಿಕಲ್ಸ್ ಇರಲ್ಲ. ಈಗ ಎಲ್ಲ ಕಡೆ ತೋರಿಸ್ತಾ ಇದ್ದಾರೆ ಲಿಪ್ಸ್ಟಿಕ್ಕಲ್ಲಿ ಕೂಡ ಅದಿದೆ, ಆ ಥರ ಕೆಮಿಕಲ್ಸ್ ಇದೆ, ಈ ಥರ ಕೆಮಿಕಲ್ಸ್ ಇದೆ ಅಂತ. ಬಟ್ ಹೆಣ್ಮಕ್ಳಿಗೆ ಲಿಪ್ಸ್ಟಿಕ್ ಇಲ್ಲದೆ ನಾವು ಇರೋಕ್ಕೆ ಆಗಲ್ಲ, ಗೊತ್ತಿರ್ಬೋದು ಎಲ್ಲರಿಗೂ. ಹೆಣ್ಮಕ್ಳಿಗಂದರೆ ಲಿಪ್ಸ್ಟಿಕ್ಕು, ಲಿಪ್ ಬಾಮು, ಲಿಪ್ ಬಾಮ್ನು ನಾವೀಗ ಕಲರಲ್ಲೇ ತೊಗೊತೀವಿ. ಸೊ ಅದ್ರ ಬದಲು ಈ ರೀತಿ ಮನೆಯಲ್ಲೇ ಕಲರಾಗಿ ಲಿಪ್ ಬಾಮ್ ಮಾಡ್ಕೊಳ್ಳೋದ್ರಿಂದ ಹೆಲ್ತ್ಗೂ ಕೂಡ ಒಳ್ಳೆಯದು. ನಮ್ಮ ತುಟಿನೂ ಕಲರ್ ಕಲರಾಗಿ ಕಾಣಿಸ್ತಾ ಇರುತ್ತೆ, ತುಟಿ ಕೂಡ ಸಾಫ್ಟಾಗಿ ನೀಟಾಗಿ ಇರುತ್ತೆ. ಸೊ ಟ್ರೈ ಮಾಡಿ ಅಂತ ಹೇಳಲ್ಲ, ಖಂಡಿತವಾಗಿಯೂ ಇದನ್ನು ಮನೆಯಲ್ಲಿ ಮಾಡ್ಕೊಳ್ಳಿ. ಈಸಿ, ಸಿಕ್ಕಾಪಟ್ಟೆ ಈಸಿ. ಒಂದು 20 ನಿಮಿಷ, ಹಾಫ್ ಆನ್ ಅವರ್ ಒಳಗಡೆ ಆಗೋಗ್ಬಿಡುತ್ತೆ. ನಾವೇ ಮಾಡ್ಕೊಂಡಿದ್ದೀವಿ ಅಂತ ತೃಪ್ತಿ ಇರುತ್ತೆ, ಕೆಮಿಕಲ್ಸ್ ಇರಲ್ಲ ಅನ್ನೋದಿರುತ್ತೆ. ಸೊ ದಿನಪೂರ್ತಿ ಹಚ್ಕೊಂಡು ಆರಾಮಾಗಿ ದಿನಪೂರ್ತಿ ಕಲರ್ ಕಲರಾಗಿರುತ್ತೆ ತುಟಿ, ದಿನಪೂರ್ತಿ ಹಚ್ಕೋಬೋದು. ಯಾಕಂದರೆ ಬೀಟ್ರೋಟ್ ರಸ ಏನು ತೊಂದರೆ ಇಲ್ಲ. ಇದಕ್ಕೆ ನಾವು ಹಾಕೋದೆಲ್ಲ ಮನೆಯಲ್ಲಿ ಹೋಮ್ ಮೇಡ್ ಆಗಿರೋದ್ರಿಂದ, ಯಾವುದೇ ರೀತಿ ಕೆಮಿಕಲ್ಸ್ ಇಲ್ಲದೆ ಇರೋದ್ರಿಂದ ದಿನಪೂರ್ತಿ ಹಚ್ಕೊಳ್ಳಿ, ನೈಟ್ ಹಚ್ಕೊಂಡು ಮನ್ಕೊಳ್ಳಿ, ಯಾವುದೇ ರೀತಿ ತೊಂದರೆ ಇಲ್ಲ. ಮಾಡ್ಕೋಬೇಕಷ್ಟೇ, ಮಾಡ್ಕೊಳ್ಳೋದೊಂದೇ, ಮಾಡ್ಕೊಂಬಿಟ್ರೆ ಆಗೋಗುತ್ತೆ. ಇದು ಅಷ್ಟೇ, ಅರ್ಧ ಇಳಿಬೇಕು ಅಂತೀನಲ್ಲ, ಇದೊಂದು 5 ನಿಮಿಷಕ್ಕೆ ಅರ್ಧ ಇಳಿದು ಬಿಡುತ್ತೆ. ಸೊ ನೀಟಾಗಿ ಈಗ ಇದನ್ನು ಕುದಿಸ್ಕೊಳ್ಳೋಣ. ನೋಡಿ, ಕುದೀತಾ ಇದೆ. ಇನ್ನು ಸ್ವಲ್ಪ ಆಗಬೇಕಷ್ಟೇ, ಸ್ವಲ್ಪ ಅರ್ಧಕ್ಕೆ ಇಳಿದಿದೆ. ನೋಡಿ, ಈಗ ಗೊತ್ತಾಗ್ತಾ ಇದೆ ಅನಿಸುತ್ತೆ, ಇಲ್ಲಿದ್ದಿದ್ದು ಇಲ್ಲಿಗೆ ಬಂದಿದೆ. ಇನ್ನೊಂದು ಸ್ವಲ್ಪ ಆಗಿಬಿಟ್ರೆ ನೀಟಾಗಿಬಿಡುತ್ತೆ. ಇನ್ನೊಂದು 2ರಿಂದ 3 ನಿಮಿಷ ಕುದಿಸ್ಕೊಳ್ಳೋಣ ಇದನ್ನು.
ನೋಡಿ, ಈ ರೀತಿ ಅರ್ಧ ಕಿಳ್ದಿದೆ ಇದು. ಇದು ಅರ್ಧ ಕಿಳ್ದಾದ್ಮೇಲೆ ಇದನ್ನು ತಣ್ಣಗಾಗಬೇಕಂದ್ರೆ ಕೂಲಾಗಕ್ಕೆ ಬಿಟ್ಬಿಡೋಣ. ಇದು ಬಿಸಿ ಇದೆ. ಇದಾದಮೇಲೆ ಇದಕ್ಕೆ ಎರಡು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕಾಗತ್ತೆ. ಸೊ ಇದನ್ನು ಫಸ್ಟು ಕೂಲ್ ಆಗಕ್ಕೆ ಬಿಡೋಣ. ಕೂಲ್ ಆದಮೇಲೆ ಇದಕ್ಕೆ ಬೇರೆ ಏನು ಹಾಕ್ಬೇಕಂತ ತಿಳಿಸ್ಕೊಡ್ತೇನೆ. ಇಲ್ಲಿ ಕಂಪ್ಲೀಟಾಗಿ ಒಣಗಿದೆ, ನಾನು I mean ತಣ್ಣಗಾಗಿದೆ, ಸಾರಿ, ಇದೆಲ್ಲ ಕಂಪ್ಲೀಟಾಗಿ ತಣ್ಣಗಾಗಿದೆ ನೋಡಿ. ಫುಲ್ಲು ಕೂಲ್ ಆಗಬೇಕದು, ಫುಲ್ಲು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಈಗ ಇದಕ್ಕೆ 1 ಚಮಚ ಕೊಬ್ಬರಿ ಎಣ್ಣೆ ಮತ್ತು 1 ಚಮಚ ತುಪ್ಪ ಸೇರಿಸ್ತಾ ಇದ್ದೀನಿ. ನೀವು ಯಾವ ತುಪ್ಪ ಆದರೂ ತೊಗೊಳ್ಳಿ, ಅಂಗಡಿ ತುಪ್ಪ ಅಥವಾ ಮನೆ ತುಪ್ಪ ಯಾವುದಾದ್ರೂ ತೊಗೊಳ್ಳಿ. ಅವೆರಡನ್ನ ಆ್ಯಡ್ ಮಾಡ್ತೀನಿ. ನೀವಿಲ್ಲಿ ಆಲೋವೆರಾ ಜೆಲ್ ಆದರೂ ಯೂಸ್ ಮಾಡ್ಬೋದು, ಗ್ಲಿಸರಿನ್ ಕೂಡ ಅದ್ರ ಜೊತೆಗೆ ಯೂಸ್ ಮಾಡ್ಬೋದು, ಹನಿ ಕೂಡ ಯೂಸ್ ಮಾಡ್ಬೋದು. ಬಟ್ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಕೊಬ್ಬರಿ ಎಣ್ಣೆ ಮತ್ತು ತುಪ್ಪ ಎರಡೇ. ಆಲೋವೆರಾ ಜೆಲ್ ಕೂಡ ಬೇರೆ ಕಂಪ್ನಿದು ಪ್ಯೂರ್ ಬರಲ್ಲ, ಅದಕ್ಕೋಸ್ಕರ ನೀವು ಮನೇಲಿರೋ ಆಲೋವೆರಾ ಜೆಲ್ನೇ ಯೂಸ್ ಮಾಡ್ಬೋದು. ನನಗೆ ಆಲೋವೆರಾ ಜೆಲ್ ಅಷ್ಟು ಸೂಟ್ ಆಗಲ್ಲ, ಅಂದರೆ ನನಗೆ ಸೆಟ್ ಆಗಲ್ಲ, ಅದಕ್ಕೆ ಆಲೋವೆರಾ ಜೆಲ್ ನಾನು ಯೂಸ್ ಮಾಡ್ತಾಯಿಲ್ಲ. ಸೊ ಆಲೋವೆರಾ ಜೆಲ್ಲು ಮತ್ತು ಗ್ಲಿಸರಿನ್, ಹನಿ ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ನಾನು ಕೊಬ್ಬರಿ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಮತ್ತು ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, 1 ಸ್ಪೂನ್ ತುಪ್ಪ ಯೂಸ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ 1 ಸ್ಪೂನ್ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೊತೀನಿ. ತುಪ್ಪ ಹಾಕ್ಕೊಂಡಾಯ್ತು, ಈಗ ಕೊಬ್ಬರಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ನೀಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ಅದು ನೀಟಾಗಿ ಮಿಕ್ಸ್ ಆಗೋವರೆಗೂ ತಿರುಗಬೇಕು. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡಾಯಿತು. ಈಗ ಇದನ್ನು ನೀವು ಒಂದು ಸ್ಟೋರೇಜ್ ಬಾಕ್ಸಲ್ಲಿ ಅಂದರೆ ಸ್ಟೋರ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಯಾಕೆ ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ ಅಂದರೆ, ಚಳಿಗಾಲ ಆದರೆ ಈ ತುಪ್ಪ ಕೊಬ್ಬರಿ ಎಣ್ಣೆ ಎರಡೂ ಕೂಡ ಗಟ್ಟಿಯಾಗುತ್ತೆ. ಆದರೆ ಇದು ಬೇಸಿಗೆ ಕಾಲ ಆಗಿರೋದ್ರಿಂದ ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಎರಡೂ ಮೆಲ್ಟ್ ಆಗುತ್ತೆ. ಸೊ ಇದು ಗಟ್ಟಿ ಆಗಲ್ಲ ನಮಗೆ, ಇದೇ ರೀತಿ ಲಿಕ್ವಿಡಾಗೇ ಇರುತ್ತೆ. ಸೊ ನೀವು ಚಳಿಗಾಲ ಆದರೆ ನೀವು ಹೊರಗಡೆ ಇಟ್ಟರೆ ಇದು ಇನ್ನೊಂದು ಅಂದರೆ ಒಂದು 2 ಅವರ್ಸ್ಗೆಲ್ಲ ಗಟ್ಟಿಯಾಗಿಬಿಡುತ್ತೆ. ಯಾಕಂದರೆ ಅದು ಚಳಿಗಾಲ ಆಗಿರ್ತಲ್ಲ ಹಾಗೆ. ಈಗ ಬೇಸಿಗೆಗಾಲ ಆಗಿರೋದ್ರಿಂದ ಇದು ಮೆಲ್ಟಾಗೇ ಇರುತ್ತೆ, ಇದು ಗಟ್ಟಿ ಆಗಲ್ಲ. ಇಲ್ಲಿ ನಾವು ಗಟ್ಟಿ ಆಗಬೇಕಂದ್ರೆ ನೀವು ವ್ಯಾಸ್ಲಿನ್ ಯೂಸ್ ಮಾಡ್ಕೊಬೋದು. ವ್ಯಾಸ್ಲಿನ್ ಯೂಸ್ ಮಾಡಿಕೊಂಡ್ರೆ ಅದು ನಿಮಗೆ ಗಟ್ಟಿಗೆ ಅಂದರೆ ಲಿಪ್ ಬಾಮ್ ಎಲ್ಲ ಬರುತ್ತಲ್ಲ, ಅದೇ ರೀತಿ ಗಟ್ಟಿಗೆ ಬರುತ್ತೆ. ಇಲ್ಲಿ ನಾವು ಯಾವುದೇ ಕೆಮಿಕಲ್ಸ್ ಯೂಸ್ ಮಾಡದೆ ಮಾಡ್ತಾ ಇರೋದ್ರಿಂದ ಸೊ ಇಲ್ಲಿ ನಾನು ಬರೀ ಕೊಬ್ಬರಿ ಎಣ್ಣೆ ಮತ್ತು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಬಂದು ನಾನು ಅಂಗಡಿದೇ ಯೂಸ್ ಮಾಡ್ತಾ ಇದ್ದೀನಿ, ಊರಿಂದ ತುಪ್ಪ ಇನ್ನೂ ಬಂದಿಲ್ಲ, ನಾನು ಅಂಗಡಿದೇ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಮಾತ್ರ ಊರಿಂದ ನಮ್ಮ ಕೊಬ್ಬರಿಯಲ್ಲೇ ಹಾಕ್ಸಿದ್ದೆ. ನೀವು ಗಾಣದಲ್ಲಿ ತೊಗೊಂಡು ಬನ್ನಿ ಕೊಬ್ಬರಿ. ಗಾಣದಲ್ಲಿ ತಂದರೆ ಕೊಬ್ಬರಿ ಎಣ್ಣೆ ಶುದ್ಧವಾಗಿರುತ್ತೆ, ಅದನ್ನು ಹಚ್ಚೋಕ್ಕೂ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಫ್ರೀಝರಲ್ಲೇ ಇಡಬೇಕಾಗತ್ತೆ. ಫ್ರೀಝರಲ್ಲಿ ಇಟ್ಟರೆ ಅದು ನಿಮಗೆ ಲಿಪ್ ಬಾಮ್ ಹೇಗೆ ಹಚ್ತೀವೋ ಅದೇ ಥರ ಇರುತ್ತೆ. ಚಳಿಗಾಲದಲ್ಲಿ ನೀವು ಹೊರಗಡೆ ಇಟ್ಕೊಳ್ಳಿ, ಬೇಸಿಗೆಗಾಲದಲ್ಲಿ ನೀವು ಫ್ರಿಜ್ಜಲ್ಲೇ ಇಟ್ಕೊಬೇಕಾಗತ್ತೆ. ಸೊ ನಾನು ನೋಡಿ ಈ ರೀತಿ ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ಈ ರೀತಿ ಒಂದು ಬಾಕ್ಸ್ಗೆ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ನೋಡಿ, ನನಗೆ ಮತ್ತೆ ಉಳಿದಿದೆ ಇನ್ನೊಂದು ಸ್ವಲ್ಪ. ಮೇಯ್ನ್ ಏನಂದರೆ, ಈಗ ನಾವೇನು ತೊಗೊಂಡಿರ್ತೀವೋ ಅದರಲ್ಲಿ ಅರ್ಧ ಇಳಿಬೇಕು. ಅಂದರೆ ಈಗ ನೀವು ಒಂದು ಲೋಟ ಬೀಟ್ರೂಟ್ ರಸ ತೊಗೊಂಡಿದ್ರೆ ಅದು ಅರ್ಧ ಅಥವಾ ಮುಕ್ಕಾಲು ಭಾಗ ಇಳಿದ್ರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಬಟ್ ಕ್ವಾಂಟಿಟಿ ಕಮ್ಮಿ ಆಗಬೇಕು, ಕಮ್ಮಿ ಆದ್ರೇ ಅದು ಚೆನ್ನಾಗಿರೋದು. ನೋಡಿ, ಇದನ್ನು ಈ ರೀತಿ ಕ್ಲೋಸ್ ಮಾಡಿಬಿಟ್ಟು ಮುಚ್ಚು ಫ್ರಿಝಲ್ಲಿ ಇಟ್ಬಿಡ್ತೀನಿ, ಫ್ರೀಝರಲ್ಲಿ ಇಡ್ತೀನಿ. ಫ್ರೀಝರಲ್ಲಿ ಆದಮೇಲೆ ನೀಟಾಗಿ ಅದು ನಮಗೆ ಲಿಪ್ ಬಾಮ್ ಥರ ರೆಡಿ ಆಗುತ್ತೆ. ಸೊ ಮಾರನೇ ದಿನ ಹಚ್ಚಿದ್ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಫ್ರೀಝರಲ್ಲಿ ಇಡ್ತೀನಿ, ಆಮೇಲೆ ನಿಮಗೆ ತೋರಿಸ್ತೀನಿ ಹೇಗಾಗಿರುತ್ತೆ ಅಂತ. ಮಿಕ್ಕಿರೋದನ್ನ ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊತಾ ಇದ್ದೀನಿ. ಅದು ಖಾಲಿ ಆದಮೇಲೆ ಇದನ್ನು ಯೂಸ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ. ಸೊ ಇದು ನಿಮಗೆ ಅಮ್ಮಮ್ಮ ಅಂದ್ರೂ 2 ತಿಂಗಳು ನೀವು ಯೂಸ್ ಮಾಡ್ಬೋದು. ಅಂದರೆ ಈಗೇನು ನಾನು ಮಾಡ್ಕೊಂಡಿದ್ದೀನಿ 2 ಬೀಟ್ರೂಟಿಂದ ನೀವು 2 ತಿಂಗಳು ಯೂಸ್ ಮಾಡ್ಬೋದು. 2 ತಿಂಗಳು ನೀವು ಡೈಲಿ ಹಚ್ಚಿದ್ರೂ ಕೂಡ 2 ತಿಂಗಳು ಬರುತ್ತೆ. 2 ತಿಂಗಳಿಗೊಂದ್ಸರಿ ಈ ರೀತಿ ನೀವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ರಾತ್ರಿ ಲಿಪ್ ಬಾಮ್ ರೆಡಿ ಮಾಡಿಟ್ಟಿದ್ದೆ ಅಲ್ವಾ ಫ್ರೀಝರಲ್ಲಿ, ಹೀಗಾಗಿದೆ. ಅಂದರೆ ನಾನು ಒಂದ್ಸರಿ ಎತ್ತಿ ಯೂಸ್ ಮಾಡಿ ನೋಡಿದ್ದೀನಿ ಹೆಂಗಿರುತ್ತೆ ಅಂತ. ಸೊ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಟಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಕಲರಾಗಿದೆ. ಅಂದರೆ ನಿಮಗೆ ಕಲರು ಲೈಟಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಫ್ರಿಜ್ಜಲ್ಲೇ ಅಂದರೆ ಫ್ರೀಝರಲ್ಲೇ ಇಡಬೇಕು. ನೋಡಿ, ಈ ಕಲರ್ ಬರುತ್ತೆ. ಈ ರೀತಿ ಆರಾಮಾಗಿ ಮಾಡ್ಕೋಬೋದು. ನೀವು ವ್ಯಾಸ್ಲಿನ್ ಬೇಕಂದ್ರೂ ವ್ಯಾಸ್ಲಿನ್ ಯೂಸ್ ಮಾಡಿ ಹೊರಗಡೆನೂ ಇಟ್ಕೊಬೋದು. ತುಂಬಾ ಚೆನ್ನಾಗಿದೆ. ನಾನು ತುಟಿಗೂ ಕೂಡ ಅಪ್ಲೈ ಮಾಡಿದ್ದೀನಿ. ಏನೋ ಒಂಥರ ಸಾಫ್ಟ್ ಫೀಲ್ ಇದೆ, ಅಂದರೆ ಹೆವಿ ಅನಿಸಲ್ಲ, ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಯಿತು. ಸೊ ಮನೆಯಲ್ಲಿ ದಯವಿಟ್ಟು ಮಾಡ್ಕೊಳ್ಳಿ, ಟ್ರೈ ಮಾಡಿ ಅಂತೇಳಲ್ಲ, ಮನೆಯಲ್ಲಿ ದಯವಿಟ್ಟು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೀರಿಯಸ್ ಆಗಿ ನಾವು ಲಿಪ್ಸ್ಟಿಕ್ ಅಪ್ಲೈ ಮಾಡಿದ್ರೆ ಹೇಗಿರುತ್ತೋ ಹಾಗೇ ಇರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ನನ್ನ ತುಟಿ ಕೂಡ ರೆಡ್ ರೆಡ್ಡಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿದೆ. ಅಂದರೆ ನಿಮಗೆ ನಾವು ಹಿಮಾಲಯ ಅಥವಾ ಬೇಬಿ ಲಿಪ್ಸಲ್ಲಿ ಚೆರಿ ಕಲರ್ ತೊಗೊಂಡ್ರೆ ಯಾವ ಕಲರ್ ಬರುತ್ತೋ ತುಟಿಗೆ ಅಪ್ಲೈ ಮಾಡಿದಾಗ ಅದೇ ಕಲರ್ ಬರುತ್ತೆ. ನೋಡಿ ನೋಡಿ, ಇದು ಒಂದ್ಸರಿ ತುಟಿಗೆ ಹಾಕಿದ್ಮೇಲೆ ಈ ರೀತಿ ಕಾಣಿಸುತ್ತೆ. ಸೊ ನೀಟಾಗಿ ಹೋಗು ಬಿಡುತ್ತೆ. ಅಂದರೆ ಇದು ಲಾಂಗ್ ಲಾಸ್ಟಿಂಗ್ ಅಂತಲೂ ಹೇಳಲ್ಲ, ಲಾಂಗ್ ಲಾಸ್ಟಿಂಗ್ ಇರಲ್ಲ. ಈಗ ನಾವೆಲ್ಲ ಮಾಯ್ಶ್ಚರೈಸರ್ ಅಂದರೆ ಬೇಬಿ ಲಿಪ್ಸ್ ಅಂದರೆ ಲಿಪ್ ಬಾಮ್ ಹೇಗೆ ನಾವು ಹಚ್ಕೊಂಡಾಗ ಇರುತ್ತೋ, ಲಿಪ್ ಬಾಮ್ ಎಷ್ಟೊತ್ತವರೆಗೂ ಇರುತ್ತೋ ಹಾಗೆ ಕೂಡ ಇದು ಇರುತ್ತೆ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು.
ಟ್ರೈ ಮಾಡಬೇಡಿ, ಮಾಡ್ಕೊಳ್ಳಿ ಮನೇಲಿ, ತುಂಬಾ ಚೆನ್ನಾಗಿದೆ. ನೀವು ಇಲ್ಲ ನಾನು ಫ್ರಿಜ್ಜಲ್ಲಿ ಇಕ್ಕೊಳ್ಳೋಕ್ಕಾಗಲ್ಲ, ನಾನು ಜರ್ನಿ ಮಾಡೋಕ್ಕೆ ತೊಗೊಂಡೋಗ್ಬೇಕು ಅಂದಾಗ ವ್ಯಾಸ್ಲಿನ್ ಯೂಸ್ ಮಾಡ್ಕೊಳ್ಳಿ. ವ್ಯಾಸ್ಲಿನ್ ಯೂಸ್ ಮಾಡಿದ್ರೆ ನೀವು ಜರ್ನಿ ಮಾಡೋಕ್ಕೆ, ಅಂದರೆ ಅಲ್ಲೆಲ್ಲ ಜರ್ನಿ ಮಾಡುವಾಗ ಫ್ರೀಝರಲ್ಲಿ ಇಡೋಕ್ಕಾಗಲ್ವಲ್ಲ, ಆವಾಗ ಅದು ಆಟೋಮೆಟಿಕ್ಕಾಗಿ ಗಟ್ಟಿಯಾಗುತ್ತೆ. ಸೊ ನೀವು ಅಲ್ಲೆಲ್ಲ ಕ್ಯಾರಿ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ. ಹೆಲ್ದಿಯಾಗಿ ಮನೇಲೇ ಲಿಪ್ ಬಾಮ್ನ ರೆಡಿ ಮಾಡ್ಕೋಬೋದು. ಅದೇ ಥರ ಇನ್ನೂ 2-3 ಕಲರ್ ಲಿಪ್ ಬಾಮ್ ಮನೆಯಲ್ಲೇ ಹೋಮ್ ಮೇಡ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ತಿಳಿಸ್ತಾ ಹೋಗ್ತೀನಿ ನಾನು. ಸೊ ಈ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. Thank you, bye.